ನಮಸ್ಕಾರ ವೀಕ್ಷಕರೇ, eedina ಸಂಪಾದಕೀಯಕ್ಕೆ ಸ್ವಾಗತ. ನಾನು ಶರಣು ಚಕ್ರಸಾಲಿ. ಹಸಿವಿಗೆ, ನೋವಿಗೆ, ಹೋರಾಟಕ್ಕೆ ಮತ್ತು ಘನತೆಗೆ ಒಂದು ಭಾಷೆ ಇದೆಯಾ? ಇಂತಹ ಒಂದು ಪ್ರಶ್ನೆ ನಿರ್ದಿಷ್ಟ ಸಂದರ್ಭದಲ್ಲಿ ಈಗ ಏಳುತ್ತಿದೆ. ಜಾತಿ, ಅಸ್ಪೃಶ್ಯತೆಯ ಕ್ರೌರ್ಯ ಮತ್ತು ವಸಾಹತುಶಾಹಿ ಕ್ರೌರ್ಯಕ್ಕೆ ಎದುರಾಗಿ ಬದುಕಿನ ಘನತೆಗಾಗಿ ನಡೆಯುವ ಸಂಘರ್ಷವನ್ನು ಬಿಂಬಿಸುವ ತಮಿಳು ಸಿನಿಮಾ ತಂಗ್ಲಾನ್ಗೆ ಕನ್ನಡದ ಜನ ತೋರಿದ ಸ್ಪಂದನೆಯೇ ಈ ಪ್ರಶ್ನೆ ಏಳುವುದಕ್ಕೆ ಕಾರಣ. ಪಾ ರಂಜಿತ್ ಅವರ ನಿರ್ದೇಶನದ Thangalaan KGF ಚಿನ್ನದ ಗಣಿಯ ಇತಿಹಾಸದ ಹಿನ್ನೆಲೆಯಲ್ಲಿ ದಲಿತ ಸಮುದಾಯದ ಹೋರಾಟದ ಕಥೆಯಾಗಿದೆ. ಇಷ್ಟ ಹೇಳಿದರೆ ಈ ಕತೆಗೆ ಅಪಚಾರವಾಗುತ್ತೆ. ನಿಜಕ್ಕೂ ಭಾರತೀಯರು ಈ ಸಿನಿಮಾದ ಯಶಸ್ಸಿನ ಕುರಿತು ಸಂಭ್ರಮಿಸಬೇಕು. ಕರ್ನಾಟಕದಲ್ಲೂ ಅಂತಹ ಸಂಭ್ರಮವನ್ನು ಬಹಳಷ್ಟು ಜನರು ತಮ್ಮ ಸಾಮಾಜಿಕ ಜಾಲತಾಣಗಳ ಮೂಲಕ ಈಗಾಗಲೇ ಹೊರಹಾಕಿದ್ದಾರೆ, ಸಂಭ್ರಮಿಸಿದ್ದಾರೆ. Thangalaan ಕುರಿತ ಈ ಸಂಭ್ರಮ ಕೆಲವರಿಗೆ ಕಸಿವಿಸಿ ತಂದಂತಿದೆ. ಕನ್ನಡದಲ್ಲೂ ಇಂತಹ ಸಿನಿಮಾಗಳು ಬಂದಿವೆ, ಬರುತ್ತಿವೆ, ಅವುಗಳ ಬಗ್ಗೆ ಇಷ್ಟು ಸಡಗರ ಇರಲ್ಲ ಎಂಬುದು ಕೆಲವರ ತಕರಾರು. ಇನ್ನೂ ಕೆಲವರು ಅಷ್ಟಕ್ಕೆ ನಿಲ್ಲಿಸದೆ ಪಾ ರಂಜಿತ್ರಂತಹ ನಿರ್ದೇಶಕರ ಕುರಿತ ಇಂತಹದೊಂದು ಅಭಿಮಾನವನ್ನೇ ಟೀಕೆ ಮಾಡಿದ್ದಾರೆ. ಕನ್ನಡ ಚಿತ್ರಾಭಿಮಾನ ವರ್ಸಸ್ ಇತರ ಭಾಷೆಗಳ ಸಿನಿಮಾಗಳ ಕುರಿತ ಅಭಿಮಾನದ ತನಕ ಇದನ್ನು ಈಗ ಎಳೆದು ತಂದು ಚರ್ಚಿಸುತ್ತಿದ್ದಾರೆ. ಜಗತ್ತಿನ ಯಾವುದೇ ಭಾಷೆಯಲ್ಲಿ ನಮ್ಮ ಕರಳು ಕಲಕುವ, ಚಿಂತನೆಗೆ ಹಚ್ಚುವ, ಬದಲಾವಣೆಗೆ ಕಾರಣವಾಗುವ ಸಿನಿಮಾಗಳು ಬಂದರೂ ಅದನ್ನು ನಾವು ಸ್ವಾಗತಿಸಬೇಕು. ಜಿಯೋನಿಸಮನ್ನು ವಿರೋಧಿಸಿ ಬರೆದ 7-8 ಸಾಲುಗಳ ಲಿವಾ ಪ್ಯಾಲೆಸ್ತೀನಾ ಕ್ರಾಸ ಜಿಯೋನಿಸಂ ಎಂಬ ಹಾಡು ಈಗ ಜಗತ್ತಿನೆಲ್ಲೆಡೆ ಅನುರಣಿಸುತ್ತಿದೆ. ಇಸ್ರೇಲಿ ಜನಾಂಗೀಯತೆಯನ್ನು ನಾಶ ಮಾಡಿ ಪ್ಯಾಲೆಸ್ತೀನ್ ಚಿರಾಯುವಾಗಲಿದೆ ಎಂಬ ಹಾಡದು. ಅದರ ಭಾಷೆ ಪ್ಯಾಲೆಸ್ತೀನ್, ಅದು ಅರಬಿಕ್ ಅಲ್ಲ, ಅದು ಸ್ಪೀಡಿಶ್ ಭಾಷೆಯ ಹಾಡು. ಇದ್ಯಾವುದೂ ಗೊತ್ತಿಲ್ಲದೆ ಬಿಲಿಯನ್ ಗಟ್ಟಲೆ ಜನರು ಆ ಹಾಡಿಗೆ ತಲೆಯಾಡಿಸಿದ್ದಾರೆ, ನರ್ತಿಸಿದ್ದಾರೆ, ಕುಣಿದಿದ್ದಾರೆ, ಕುಪ್ಪಳಿಸಿದ್ದಾರೆ. ನೋವೇ ಭಾಷೆಯಾಗಿ, ಸಂಘರ್ಷೆಯೂ ಭಾಷೆಯಾಗಿ ಇರಲು ಸಾಧ್ಯ ಎಂಬುದನ್ನು ನಿರೂಪಿಸಿದ ಹಾಡದು. ನಾಟಕ, ಸಿನಿಮಾಗಳು ಜಗತ್ತಿನಲ್ಲಿ ಬೇಕಾದಷ್ಟು ಬಂದಿವೆ ಮತ್ತು ಬರಲಿವೆ. Thangalaan ಒಂದು ಶೋಧದ ಕತೆ, ಅದು ಮಾನವ ಘನತೆಯ ನಿಧಿಯ ಶೋಧ. ಎಂದು ಶೋಷಣೆ ಶುರುವಾಯಿತೋ ಅಂದು ಶುರುವಾದ ಸಂಘರ್ಷ ಇಲ್ಲಿವರೆಗೂ ನಿಂತಿಲ್ಲ. ಆ ಸಂಘರ್ಷ ಸ್ವಾಭಿಮಾನ ಮತ್ತು ಬದುಕಿನ ಘನತೆಗಾಗಿ ಹೋರಾಟವಾಗಿದೆ. ಅದು ಜಾತಿ ಶೋಷಣೆಯ ವಿರುದ್ಧ ಮಾತ್ರವೇ ಆಗಬೇಕಿಲ್ಲ. ಹಾಗೆ ನೋಡಿದರೆ ಜಾತಿ ಗೊತ್ತಿಲ್ಲದ, ಅದನ್ನು ಅಷ್ಟಾಗಿ ಆಚರಿಸದ ಬ್ರಿಟಿಷ್ ವಸಾಹತುಶಾಹಿ ಸಹ ತೀವ್ರವಾದ ದಬ್ಬಾಳಿಕೆಯನ್ನು ನಡೆಸಿದ್ದು ದಲಿತ ಜೀತಗಾರರ ಮೇಲೆ ಎಂಬುದನ್ನು Thangalaan ಚಿತ್ರಿಸುತ್ತದೆ.
ಅವರಿಗೆ ಗೊತ್ತಿರುವುದು ಲೂಟಿಯ ಭಾಷೆ. ಇಲ್ಲಿ ಲೂಟಿ ಭಾಷೆ ಎಂಬುದು ಕರೆಯುತ್ತಿರುವುದು ಇಂಗ್ಲಿಷ್ನಲ್ಲ. ಬಂಡವಾಳಶಾಹಿಯ ಬೆಳವಣಿಗೆಯ ವ್ಯಾಕರಣವನ್ನು ಹೊಂದಿರುವ ಲಾಭಕೋರತನವನ್ನು ನಾವು ಎಲ್ಲೆಡೆ ಕಾಣಬಹುದು. ಆದರೆ ಭಾರತದಲ್ಲಿ ಮಾತ್ರ ಕಾಣಸಿಗುವ ಜಾತಿ ಅಸ್ಪೃಶ್ಯತೆಯ ನೋವು ಹಾಗೂ ಅದರ ವಿರುದ್ಧದ ಹೋರಾಟಕ್ಕೆ ಒಂದು ಭಾಷೆ ಇದೆ. ಅದು ಕೆಲವರಿಗೆ ಕನೆಕ್ಟ್ ಆಗದೆಯೂ ಇರಬಹುದು. ಅದು ಅವರ ಬದುಕಿನ ಅನುಭವದ ಅಥವಾ ಅನನುಭವದ ಕಾರಣಕ್ಕೆ. ಅಂದರೆ ಆ ಭಾಷೆ ಅವರಿಗೆ ದಕ್ಕಿಲ್ಲ ಎಂದರ್ಥ. ಇನ್ನೂ ಒಂದು ಕಾರಣಕ್ಕೆ ಈ ಭಾಷೆ ಅರ್ಥವಾಗದೆಯೂ ಇರಬಹುದು. ಈ ಭಾಷೆಯು ಒಂದು ಸಂವೇದನೆಯನ್ನು ಬಯಸುತ್ತದೆ, ಅದಿಲ್ಲದೆ ಹೋದರೂ ಅರ್ಥವಾಗುವುದಿಲ್ಲ. ಇಲ್ಲಿ ಭಾಷೆ ಎನ್ನುವುದು ಕನ್ನಡ, ತಮಿಳು, ಇಂಗ್ಲಿಷ್ ಅಲ್ಲ. ಭಾಷೆಯ ವ್ಯಾಖ್ಯಾನವನ್ನು ಇನ್ನೂ ವಿಸ್ತರಿಸಬಹುದು. ಸಿನಿಮಾಕ್ಕೊಂದು ಭಾಷೆ ಇರುತ್ತದೆ, ನಾಟಕಕ್ಕೊಂದು ಭಾಷೆ ಇರುತ್ತದೆ, ಕಂಪ್ಯೂಟರ್ಗೆ ಹಲವು ಭಾಷೆಗಳಿರ್ತವಲ್ಲ ಆ ಥರ. ಭಾಷೆಯ ವ್ಯಾಖ್ಯಾನ ಈ ರೀತಿ ವಿಸ್ತಾರವಾಗುತ್ತಾ ಹಲವು ಅಸಾಧ್ಯ ಕೊಂಡಿಗಳನ್ನು ಬೆಸೆದುಕೊಳ್ಳುತ್ತವೆ. ಕುಸುಮಬಾಲೆ ಐರಿಷ್ ಜಾನಪದ ಕಥೆಯಂತೆ ಐರಿಷ್ ಲೇಖಕಿ ಹೆಲೆನ್ ಡೈರಿಗೆ ಅನ್ನಿಸಿದಂತೆ ಪಾತ್ರಗಳು ಒಂದಕ್ಕೊಂದು ಬೆಸೆದುಕೊಳ್ಳುತ್ತವೆ. ಕೋಡಿಹಳ್ಳಿಯಿಂದ ಬೆಂಗಳೂರಿಗೆ ಬರುವ ಪ್ರತಿಭೆ ಬಾಬ್ ಮಾರ್ಲೆಯಾಗಿ ಬಿಡುತ್ತಾನೆ. ಬಾಬ್ ಮಾರ್ಲೆ ಫ್ರಮ್ ಕೋಡಿಹಳ್ಳಿ ಪ್ರತಿಭಾವಂತ ಸಂವೇದನಾಶೀಲ ನಿರ್ದೇಶಕ KP Lakshman ಅವರ ನಿರ್ದೇಶನದ ಹೊಸ ನಾಟಕ. ಈ ನಾಟಕದಲ್ಲಿ ಏನೆಲ್ಲ ಬೆಸೆದುಕೊಂಡಿದೆ? ಪುರಾಣ, ಜಾನಪದ, ಸಿಲಿಕಾನ್ ಸಿಟಿ, ಕುಳವಾಡಿ, ಬಾಬಾ ಮಾರ್ಲೆ ಹಾಗೆ ಕನ್ನಡ ಸಾಹಿತ್ಯಕ್ಕೆ ಅಪರೂಪಕ್ಕೆ ದಕ್ಕಿರುವ ನಗರ ಮತ್ತು ಗ್ರಾಮೀಣ ಅನುಭವವೂ ಈ ನಾಟಕದಲ್ಲಿ ಬೆಸೆದುಕೊಂಡಿದೆ. ಬಹಳ ಮುಖ್ಯವಾಗಿ ಬದಲಾಗುತ್ತಿದ್ದು ಉಳಿದುಕೊಂಡಿರುವ ಅಸ್ಪೃಶ್ಯತೆಯ ಕರಾಳತೆ. ಈ ನಾಟಕ ನೋಡಿದ ಬೆಂಗಳೂರು ಪೇಟೆಯ ವಿದ್ಯಾರ್ಥಿನಿಯೊಬ್ಬಳು ಇಂತಹ ಅಸ್ಪೃಶ್ಯತೆ ಇಂದು ಆಚರಣೆಯಲ್ಲಿಲ್ಲ ಎನ್ನಬಹುದು. ಆದರೆ ಆಕೆಯ ಮನೆ ಇರುವ ರಸ್ತೆದಲ್ಲೇ ಸಸ್ಯಾಹಾರಿಗಳಿಗೆ ಮಾತ್ರ ಎಂಬ ಬೋರ್ಡ್ ಇರುವುದು ಸಮಸ್ಯೆ ಎನ್ನಿಸದೆಯೂ ಆ ವಿದ್ಯಾರ್ಥಿನಿಗೆ ಕಾಣಬಹುದು. ಆದರೆ ಈ ನಾಟಕ ಪ್ರದರ್ಶನ ಕಾಣುತ್ತಿರುವ ಹೊತ್ತಿನಲ್ಲೇ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳದಲ್ಲಿ ಸಾಲಿನಲ್ಲಿ ಮೊದಲು ನಿಂತ ನನಗೆ ಮೊದಲು ಕ್ಷೌರ ಮಾಡು ಎಂದು ಕೇಳಿದ್ದಕ್ಕೆ ದಲಿತ ಯುವಕ ಕೊಲೆಯಾದ ಘಟನೆ ನಡೆದಿದೆ. ಮಾನವ ಘನತೆಯನ್ನು ದಿನನಿತ್ಯದ ಬದುಕಿನಲ್ಲಿ ಜಾತಿ ವ್ಯವಸ್ಥೆ ಹತ್ತು ಹಲವು ರೀತಿಯಲ್ಲಿ ಕೊಲ್ಲುತ್ತಿದೆ. ಇದು ಯಾವ ಭಾಷೆಯ ಮೂಲಕ ನಮ್ಮನ್ನು ತಲುಪಬೇಕು? ಕಾರ್ಮಿಕರಾಗಿ ಬದಲಾದ ತಮಿಳು ದಲಿತ ಜೀತಗಾರರು ಮೊದಲು ಉದಾರನಾಗಿ ತೋರಿದರೂ ವಸಾಹತುಶಾಹಿ ಕ್ರೌರ್ಯವನ್ನು ತನ್ನೊಳಗೆ ಇಟ್ಟುಕೊಂಡಿರುವ ಇಂಗ್ಲಿಷ್ ಕ್ಲೇಮೆಂಟ್ ಥರ. ಬುದ್ಧನನ್ನು ಅನನ್ಯನಾಗಿಸುವ ಕನ್ನಡದ ಶಾನುಭೋಗ ಪರಂಪರೆಯವನ ಅಡಿಯಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡುವುದು ಎಲ್ಲವೂ ಇಲ್ಲಿ ಪ್ರತಿಮೆಗಳು ಮಾತ್ರ. ಇಲ್ಲಿ ತಮಿಳಿನ ಜಾಗದಲ್ಲಿ ಕನ್ನಡದ ದಲಿತನನ್ನು, ಕನ್ನಡದ ಶಾನುಭೋಗನ ಜಾಗದಲ್ಲಿ ತೆಲುಗಿನ ಕರಣಂನನ್ನು, ಇಂಗ್ಲೀಷ್ನವನ ಜಾಗದಲ್ಲಿ ಡಚ್ ಅಥವಾ ಪೋರ್ಚುಗೀಸನನ್ನು ಬದಲಿಸಿಕೊಂಡರೂ ಶೋಷಣೆಯ ಭಾಷೆ ಬದಲಾಗುವುದಿಲ್ಲ. ಅದೇ ತರಹ ಹೋರಾಟದ ಭಾಷೆಯೂ ಕೂಡ.
ಹೀಗೆ ಶೋಷಣೆಗಿಲ್ಲದ ಭಾಷೆಯ ಗಡಿಗೆರೆಗಳು ಅದರ ಅಭಿವ್ಯಕ್ತಿಯ ಕಲೆಗೆ ಮಾತ್ರ ಏಕೆ ಇರಬೇಕು? ಹೌದು, ಕೆಲವರು ಸದಾ ಜಾತಿಯ ಕುರಿತೇ ಮಾತನಾಡ್ತಾ ಇರ್ತಾರೆ. ಜಾತಿ ಅಸ್ಪೃಶ್ಯತೆಯನ್ನು ಹೊರತುಪಡಿಸಿ ಉಳಿದಿದ್ದೆಲ್ಲವೂ ಗೌಣವೆಂಬಂತೆ ಚರ್ಚಿಸುವುದರಲ್ಲಿ ಒಂದು ಅಪಾಯವಿದೆ. ಯಾರಿಗೂ ಒಂದೇ ಅನನ್ಯ ಗುರುತು ಅಂದರೆ ಸಿಂಗಲ್ ಐಡೆಂಟಿಟಿ ಎಂಬುದು ಇಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಕಪ್ಪು ಬಿಳುಪು ಪಾತ್ರಗಳನ್ನು ಸೃಷ್ಟಿಸುವುದು ಒಂದು ಸಮಸ್ಯೆಯೇ ಸರಿ. ಆದರೆ ಶತಮಾನಗಳ ನೋವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಇಂದು ಅದರ ವಿವಿಧ ರೂಪಗಳು ಢಾಳಾಗಿ ಕಂಡಾಗ ಸಿಟ್ಟಿಗೇಳುವ ಹಕ್ಕು ಕೆಲವು ಸಮುದಾಯಗಳಿಗಿದೆ. ಆ ಸಮುದಾಯಗಳಿಗೆ ಸೇರಿದ ಅದ್ಭುತ ಪ್ರತಿಭೆಗಳೇ Thangalaan ಅಥವಾ ಕೋಡಿಹಳ್ಳಿ ಬಾಬ್ ಮಾರ್ಲೆಯನ್ನು ಕಟೆದು ನಿಲ್ಲಿಸುತ್ತಿದ್ದಾರೆ. ಆ ರೀತಿ ಕಟೆಯುವಾಗ ಬದುಕಿಗೂ ಕಲೆಗೂ ಕಲೆಯೊಳಗಿನ ನೀತಿಗೂ ರಂಗು ತುಂಬುತ್ತಿದ್ದಾರೆ. ಸೀಮಿತ ಚೌಕಟ್ಟುಗಳನ್ನು ದಾಟಿ ಕತೆ ಕಟ್ಟುತ್ತಿದ್ದಾರೆ. ರೂಪಕಗಳ ರಾಶಿ ಹುಯ್ಯುತ್ತಾ ಪೂರ್ವಿಕರ ಕಥೆಯನ್ನು ಸಾಂದ್ರವಾಗಿ ಆಧುನಿಕಗೊಳಿಸುತ್ತಿದ್ದಾರೆ. Facebook ಕಿನ ವಾಗ್ವಾದದಲ್ಲಿ ಜಾತಿ ಅತಿಯಾಗಿ ಕಂಡರೆ ಅಸಹನೆ ತೋರದೆ ತಾಳ್ಮೆಯಿಂದ, ಸಹನೆಯಿಂದ, ಸಂವೇದನೆಯಿಂದ ಈ ಕಲೆಯ ಭಾಷೆಯನ್ನು ಒಳಗೆ ಇಳಿಸಿಕೊಳ್ಳಬೇಕಿದೆ. ಇವುಗಳನ್ನು ಕನ್ನಡ, ತಮಿಳು ಎಂಬ ಗಡಿಗೆರೆಗಳ ಮೂಲಕ ಪ್ರತ್ಯೇಕಿಸುವುದು ಒಂದು ದುರಂತವೇ ಸರಿ. ಇಂತಹ ಕಥನಗಳನ್ನು ಇರಾನ್, ಜಪಾನ್ ಅಥವಾ ಇಂಗ್ಲೀಷ್ನಲ್ಲಿ ಅಥವಾ ಕೊರಿಯನ್ ಸಿನಿಮಾ ಮೂಲಕ ತೋರಿಸುವಾಗ ಅವನ್ನು ಕೆಲವರು ಸಂಭ್ರಮಿಸಿದಾಗ ಸಿಟ್ಟು ಬರುವುದಕ್ಕೆ ಅದು ಬೇರೆಯೇ ಕಾರಣವಿದೆ. ಅಂತಹ ಸಂಭ್ರಮದ ಸಾಧ್ಯತೆ ಕೆಲವರಿಗಷ್ಟೇ ಇರುವುದರಿಂದ ಈ ಅಭಿರುಚಿಯೇ ಸಿಕ್ಕಾಪಟ್ಟೆ ಕೆಲವು ಉನ್ನತ ವ್ಯಕ್ತಿಗಳಿಗಷ್ಟೇ ಸಾಧ್ಯ ಇರುವ ಸಂಗತಿಯಾಗಿಯೂ ಅದು ಕಾಣತೊಡಗುತ್ತದೆ. ನಮ್ಮ ಹಲವು ಚಲನಚಿತ್ರೋತ್ಸವಗಳು ಕಾರ್ಪೊರೇಟ್ ಎಲೀಟ್ ಥರ ಕಲಾತ್ಮಕ ಎಲೀಟ್ ಅಥವಾ ಪ್ರಗತಿಪರ ಎಲೀಟ್ ಆಗಿ ಮುಗಿದು ಹೋಗುತ್ತಿರುವುದಕ್ಕೆ ಅದೇ ಕಾರಣ. ಅದು ನೆಲಕ್ಕಿಳಿಯಬೇಕಿಲ್ಲ, ಜನರ ಎದೆಯನ್ನು ತಾಗಬೇಕಿಲ್ಲ, ಕೇವಲ ಕಲೆಗಾಗಿ ಕಲೆ ಅಷ್ಟೇ. ಆದರೆ Pa Ranjith ಅಥವಾ KP Lakshman ಅವರ ವಿಶೇಷತೆ ಇರುವುದೇ ಬದುಕಿನ ಕತೆಗಳನ್ನು ಜನಸಾಮಾನ್ಯರ ಹೃದಯಗಳಿಗೆ ಮಾಸಾಗಿ ತಲುಪಿಸುವ ನಾಟಕಗಳಾಗಿಸುತ್ತಿರುವುದಲ್ಲಿ. ಹೀಗಾಗಿ ಅವಕ್ಕೆ ಭಾಷೆಯ ಗಡಿಗಳನ್ನು ನಾವು ಎಳೆಯದಿರೋಣ. eedina ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಈ ಕೆಳಗಿನ ಲಿಂಕ್ ಮೇಲೆ Click ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.